ಕರದೊಳಿಗ ಮುತ್ತಿನ ಕಿರೀಟವನ್ನು ದಿಟ್ಟಿಸುತ್ತಾ, ಕರದೊಳಿಗ ಮುತ್ತಿನ ಕಿರೀಟವನ್ನು ದಿಟ್ಟಿಸುತ್ತಾ, ಮರುಕ್ಷಣವೇ ಚೇತರಿಸಿ ಬೆರಗಾಗಿ ಬೆರಗಾಗಿ ಬೆರಗಾಗಿ. ಆ.
ಏನಾಯ್ತೆ? ಅಯ್ಯೋ,
ಹಾ, ಯಾರಾದ್ರೂ ನಾಲ್ಕು ಜನ ಬನ್ನಿ, ಈಗೊಂದು ಹೆಣ ಬೀಳ್ತದೆ.
ಗಡಿಬಿಡಿ ಆಗಬೇಡಿ, ಗಡಿಬಿಡಿ ಆಗಬೇಡಿ, ಎಂತದಾಗ್ಲಿಲ್ಲ.
ಯಾರಲ್ಲ, ನೀನೇ ಗಡಿಬಿಡಿ ಆದದ್ದು.
ಹೌದೇನು?
ಹೌದು.
ಎಂತದಿಲ್ಲ, ಅದು ಇದು ನಾನು ಕಿರೀಟ ಇಡುವುದು ಸರಿಯಲ್ಲ.
ಏನು? ಹೇ, ಸರಿ.
ಆ, ಇಲ್ಲ ಇಲ್ಲ, ಅದು ಯಾಕಂದ್ರೆ ಇದು ನಾನು ಸ್ವಲ್ಪ ಅವಸರ ಮಾಡಿದ್ದೆ.
ಯಾಕೆ? ಏನಾಯ್ತು?
ಅಂದ್ರೆ ಇದು ಕಿರೀಟಧಾರಣೆ ಅಂತ ಹೇಳಿದ ಒಂದು ಶುಭ ಕಾರ್ಯ, ಅದು ಪಟ್ಟಾಭಿಷೇಕ ಮಹೋತ್ಸವ ಅಂತ ಹೇಳಿದ್ರೆ ಒಂದು ಮಂಗಳ ಕಾರ್ಯ.
ಹೌದು. ಹಾ, ಹೌದೇ?
ಈ ಶುಭ ಕಾರ್ಯ ಮಂಗಳ ಕಾರ್ಯಗಳಿಗೆ ಶುದ್ಧಾಚಾರದಲ್ಲಿ ಇರ್ಬೇಕಾ ಬೇಡವಾ?
ಇರ್ಬೇಕು.
ಬೇಡ, ನಾ ಕಿರೀಟ ಇಡುವುದಿಲ್ಲ, ನಂಗೆ ಮರ್ತೋಗಿತ್ತು.
ಯಾಕೆ? ಏನಾಯ್ತು? ಯಾವುದು?
ನಂಗೆ ನಾಲ್ಕು ಐದು ನೀರು ಬೇಡ.
ಸುಮ್ಮನೆ, ನಿನ್ನೆ ಆರು ದಿವಸ ಆಯ್ತು ಅಂತೇಳಿ ನಾನು ಹಾಸಿಗೆಲ್ಲೇ ಬಿದ್ಕೊಂಡಿದ್ದೆ. ನೀನು ಯಾರ ಹತ್ರ ಸುಳ್ಳು ಹೇಳುದ ನೀನು? ಅಷ್ಟು ಗೊತ್ತಾಗುದಿಲ್ವ ನನಗೆ?
ಅದು ಅಳಿಯನ ಕುರುಡು ಬೆಳಗಾದ್ಮೇಲೆ ಗೊತ್ತಾಗ್ತದೆ. ಇವಳ ಕತೆ ಹಾಗೆ.
ಅದೇ ಹೇಳುದು.
ಎಂತ ಅದು ಹೇಳುದು? ಎಂತ ಸಂಶೋಧನೆ ಮಾಡ್ಬಿಟ್ಟೇನಿ ಇಲ್ಲಿ?
ಚಂದ್ರಮುಖಿ ಅತ್ಯಂತ ಉತ್ಸಾಹದಿಂದ ಅವಳ ತಲೆ ಮೇಲೆ ಮುತ್ತಿನ ಕಿರೀಟ ಇರಿಸುವುದಕ್ಕೆ ಹೋದವಳು ನೀನು. ಆದ್ರೆ ಅವಳನ್ನು ಕಾಣುತ್ತಾ ಇದ್ದ ಹಾಗೆ ಗರುಡನ ನೆರಳನ್ನು ಕಂಡಂತ ಸರ್ಪ ಹೇಗೆ ಬಿಲ ಹುಡುಕುವ ಪ್ರಯತ್ನ ಮಾಡ್ತದೆಯೋ ಹಾಗೆ ನೀನು ದರ್ಶನ ಬಂದ ಹಾಗೆ ಆ ಮಹಾಬಾಹುವಿನ ಅಡಿಯಲ್ಲಿ ಹುದುಕುವ ಪ್ರಯತ್ನ ಮಾಡ್ತಾ ಇದ್ದಲ್ಲ, ಏನಾಯ್ತು?
ಎಂತ ಇಲ್ಲ, ನೀವು ನೀವು ಇಲ್ಲಿ ಪಟ್ಟಾಭಿಷೇಕ ಅಲ್ಲಿ ಒಂದು ಮಲ್ಲಿಗೆ ಚೆಂಡು ಹಾಕಿದ್ರೆ ಇಲ್ವಾ?
ಅಲ್ಲ ಗಾಬರಿ,
ಅದು ಇದು ಎಂತ ಹೆಂಗಸರಿಗೆಲ್ಲ ದೋಷ ಬರ್ತದೆ.
ಹೌದಾ? ಗಾಬರಿ ಆಗಿದ್ದಿ, ಗಡಗಡ ಗಡ ನಡುಗ್ತಾ ಇದ್ದಿ, ಬೆವತ್ತು ಹೋಗಿದ್ದಿ, ಹೌದಾ?
ಗಾಬರಿ ಗಾಬರಿ, ಚಳಿ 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 ಚಳಿ.
ಹಾಗೆಲ್ಲ ಆಯ್ತಾ? ಅಲ್ಲ, ಈಗ ಈಗ ಹೆದರ್ಕೊಳ್ಳುವುದಕ್ಕೆ ನೀನೇನಾದ್ರೂ ತಪ್ಪು ಮಾಡಿದ್ಯಾ?
ಅಚ್ಚ ಅಚ್ಚ.
ಏ
ಬೇಡ. ಯಾರಿಗಾದ್ರೂ ಅನ್ಯಾಯ ಮಾಡಿದ್ಯಾ?
ಓ
ನಾನು ತಿಳಿದ ಹಾಗೆ ಇದುವರೆಗೂ ನೀನು ಯಾರೊಬ್ಬರಿಗೂ ಅನ್ಯಾಯ ಮಾಡಿದವಳಲ್ವಂತೆ, ನ್ಯಾಯವೇ ತನ್ನ ಕಡೆಗೆ ಹರಿದು ಬರುವ ಹಾಗೆ ಮಾಡಿದವಳು ಅಂತ ನಾನು ಕೇಳಿದ್ದೇನೆ.
ನ್ಯಾಯ ಏನು?
ಆ
ನಿರ್ಣಾಯಕರೇ ತಮ್ಮ ಕಡೆ ಬರುವ ಹಾಗೆ ಮಾಡ್ಕೊಂಡವರು.
ಅಲ್ಲ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ನಿನ್ನ ಕಬಂದ ಬಾಹುವನ್ನು ಚಾಚಿ ವಿಶಾಲವಾದ ಆಲದ ಮರದ ಹಾಗೆ ಬೆಳೆದವಳು ನೀನು. ಆದರೆ ಆ ಆಲದ ಮರದ ಅಡಿಯಲ್ಲಿ ಮತ್ತೆ ಬೇರೆ ಯಾರಿಗೂ ಬೆಳೆಯುವುದಕ್ಕೆ ನೀನು ಅವಕಾಶವನ್ನೇ ಕೊಡ್ಲಿಲ್ಲ ಅಂತ ನಾ ಹೇಳುವುದಿಲ್ಲ.
ಹೇಗೆ ಬೇರೆಯವರು ಬೆಳೀತಾರೆ?
ಹ್ಮ್
ಕತ್ತೆ ಮಿಂದ ಮೇಲೆ ಮತ್ತೆ ಮೇಲುಂಟೆ.
ಅಂದ್ರೆ ಮೊದಲು ಸಾಮ್ರಾಜ್ಞಾಗಿ ವಿಜೃಂಭಿಸಿದವಳಲ್ವೋ, ಸ್ವಲ್ಪ ನೋವಾಗುತ್ತದೆ.
ಚಂದ್ರಮುಖಿ, ನಿನಗೂ ಗೊತ್ತುಂಟು ಈ ಚಂದ್ರಕಾಂತ ಮಣಿ ಅಂತ ಒಂದು ಉಂಟು.
ಓ ಯಾವುದು? ಆ
ಆ ಚಂದ್ರಕಾಂತ ಮಣಿಯನ್ನು ಉರಿಯುತ್ತಿರುವಂತ ಬೆಂಕಿಗೆ ಹಾಕಿದ್ರೆ ಬೆಂಕಿ ಉರಿಯುವ ಹಾಗೆ ಕಾಣ್ತದೆ ಬಿಟ್ರೆ ದಹಿಸುವ ತನ್ನ ಚೈತನ್ಯವನ್ನೇ ಕಳೆದುಕೊಂಡು ಬಿಡ್ತಂತೆ.
ಹ್ಮ್ ಆ
ಪಾಪ ಪಾಪ, ನಿನ್ನ ಅವಸ್ಥೆ ಹಾಗಾಗಿದೆ ಅಂತ ನನಗೆ ಅರ್ಥ ಆಗುತ್ತದೆ. ಅಯ್ಯೋ, ನನ್ನ ಬದುಕಿನಲ್ಲಿ ಹೀಗೆಲ್ಲ ಆಗಿ ಹೋಯ್ತಲ್ಲ ಅಂತ ನೀನು ತೀರ ಸಂತಾಪ ಪಡಬಾರದು ಚಂದ್ರಮುಖಿ. ಯಾಕೆ ಗೊತ್ತಾ? ಸಂತಾಪಾತ್ ಭೃಶ್ಯತೆ ರೂಪಂ, ಸಂತಾಪಾತ್ ಭೃಶ್ಯತೆ ಬಲಂ,
ಪಂ ಪಂ ಏ ಬಲಂ
ಸಂತಾಪಾತ್ ಭೃಶ್ಯತೆ ಜ್ಞಾನಂ, ಸಂತಾಪಾತ್ ವ್ಯಾಧಿರುಚ್ಯತೆ.
ರತಥಿತೆ.
ಅಲ್ಲ, ನಿನ್ನ ತಿಥಿ.
ನಿನ್ನ ಚಂದದ ರೂಪ ಹಾಳಾಗಿ ಹೋಗುತ್ತದೆ, ಬುದ್ಧಿ ಮದಡಾಗಿ ಹೋಗುತ್ತದೆ, ನಿನ್ನ ಮಹಾಬಲ ದುರ್ಬಲವಾಗಿ ಹೋಗುತ್ತದೆ.
ಅಯ್ಯೋ ಶಿವನೇ, ಹರ ಹರ.
ಏ ಬರ್ಬಾರ್ದು ರೋಗ ಎಲ್ಲ ಬರ್ತದಂತೆ.
ಆಹಾ, ಎಷ್ಟು ಹೊಗಳ್ತೀರಪ್ಪ, ನನಗಂತೂ ಇವತ್ತು ಹೊಟ್ಟೆ ತುಂಬಿ ಹೋಯ್ತು.
ಆಹಾಹಾ, ಎಂತ ಸನ್ಮಾನ ಮಾಡ್ತೀರಿ ಮಾರ್ರೆ ನೀವು.
ಹ್ಮ್
ಆ ರೇಷ್ಮೆ ಶಾಲ್ ಒಳಗಡೆ ಏನು ಸುತ್ತಕೊಂಡು ಹೊಡಿತಾ ಇದ್ರಿ ಅಂತ ಪಕ್ಕನೆ ಯಾರಿಗೂ ಗೊತ್ತಾಗುದಿಲ್ಲ.
ಕಾಲಗರ್ಭ ನೋಡಿದೆ ಚಂದ್ರಮುಖಿ.
ಕಾಲ ಗರ್ಭಕ್ಕೆ ಬೆಂಕಿ ಹಾಕಿ ಇಲ್ಲಿ ಗರ್ಭದಲ್ಲಿ ಚಳಿ ಕೂತಿದೆ.
ಹೌದಾ? ಕಾಲ ಕಲಿಸದ ಪಾಠ ಇಲ್ಲ, ಕಾಲ ಮರೆಸದ ನೋವಿಲ್ಲ. ಕಾಲಗರ್ಭದಲ್ಲಿ ರಾಜ ರಂಕನಾಗುತ್ತಾನೆ, ರಂಕ ರಾಜನಾಗುತ್ತಾನೆ. ಸಮುದ್ರಕ್ಕೆ ಭರತ ಬಂದಾಗ ದಡದಲ್ಲಿ ಇರುವಂತಹ ಇರುವೆಗಳೆಲ್ಲ ತೇಲುತ್ತವೆ, ಮೀನುಗಳಿಗೆ ಆಹಾರವಾಗುತ್ತದೆ. ಅದೇ ಸಮುದ್ರಕ್ಕೆ ಇಳಿತ ಆರಂಭ ಆದಾಗ ದಡದಲ್ಲಿ ಮೀನುಗಳು ಬೀಳುತ್ತವೆ, ಇರುವೆಗಳಿಗೆ ಆಹಾರವಾಗುತ್ತದೆ. ಹಾಗೆ ಪ್ರತಿಯೊಬ್ಬರಿಗೊಂದು ನಾಲ್ಕು ನಾಲ್ಕು ವರ್ಷ ಮಾತ್ರ ಹಾರಾಟ ಮಾಡೋದಕ್ಕೆ ಅವಕಾಶ. ಮತ್ತೆ ಆ ಜಾಗಕ್ಕೆ ಇನ್ನೊಬ್ಬರು ಬಂದೇ ಬರ್ತಾರೆ. ಯಾವತ್ತೂ ನಾವೇ ಇರ್ತೇವೆ ಎನ್ನುವ ಹಾಗೆ ಬೀಗುವ ಹಾಗಿಲ್ಲ. ಹೌದೇ ಹೌದೇ ಅಲ್ಲ, ಹೌದೇ. ಇಲ್ಲಿ ಅಹಂಕಾರ ಪಡುವುದಕ್ಕೆ ಇಲ್ಲಿ ನಮ್ಮ ಸ್ವಂತದ್ದು ಅಂತ ಏನುಂಟು ಅಂತ ಬೇಡವ. ನಮಗೆ ಜನ್ಮ ಕೊಟ್ಟವರು ಬೇರೆಯವರು, ನಮಗೆ ಹೆಸರಿಟ್ಟವರು ಬೇರೆಯವರು, ನಮಗೆ ವಿದ್ಯೆ ಕೊಡುವವರು ಬೇರೆಯವರು, ನಮಗೆ ಉದ್ಯೋಗ ಕೊಡುವವರು ಬೇರೆಯವರು. ಹೆಚ್ಚೇನು, ನಾಳೆ ನಾವು ಸತ್ತಾಗ ನಮ್ಮನ್ನು ಸ್ಮಶಾನಕ್ಕೆ ಕೊಂಡೊಯ್ಯುವವರು ಬೇರೆಯವರು.
ಈ ಕಿರೀಟ ಮಾಡಿಸ್ಕೊಟ್ಟದ್ದು ಬೇರೆಯವರೇ, ಈಗ ಇಡಬೇಕಾದ್ದು ಬೇರೆಯವರಿಗೆ.
ಹಾಗಾದ್ರೆ ಬೇರೆಯವರೇ ಇಡ್ಲಿ.
ನಿಲ್ಲು. ಇನ್ನೊಬ್ಬರನ್ನು ನಿಕೃಷ್ಟವಾಗಿ ಕಾಣುವಂತಹ ಅಭ್ಯಾಸ ಯಾರಿಗೂ ಒಳ್ಳೇದಲ್ಲ.
ಛೇ ಛೇ.
ತಾನು ಶ್ರೇಷ್ಠ ಎನ್ನುವಂಥ ಅಭಿಮಾನ ಪ್ರತಿಯೊಬ್ಬರಿಗೂ ಇರಬೇಕು.
ಮತ್ತೆ
ಆದ್ರೆ ತಾನೇ ಸರ್ವಶ್ರೇಷ್ಠ ಎನ್ನುವಂಥ ಬಿಗುಮಾನ ಒಳ್ಳೇದಲ್ಲ.
ತಿಳ್ಕೊ,
ಹಾ, ನಂಗೆ ಹೇಳ್ತಾ ಇದ್ದಾರೆ ಅವರು.
ಎಷ್ಟು ವರ್ಷ ಆಯ್ತೆ ನೀನು ಇಲ್ಲಿದ್ದು
ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ಆಯ್ತೆ.
ಅಲ್ಲ? ಇಷ್ಟು ವರ್ಷಕ್ಕೂ ನಿನ್ನದೇ ಹಾರಾಟ, ನೀನು ನಡೆದಿದ್ದೇ ದಾರಿ, ಆಡಿದ್ದೇ ಮಾತು, ಹೇಳುವವರೆಲ್ಲ ಕೇಳುವವರೆಲ್ಲ ಎಲ್ಲ ನಿನ್ನದೇ ಯಜಮಾನಿಕೆ ಅಲ್ಲ.
ಯೋಚನೆ ಮಾಡಿ ಉಳಿದವ್ರದ್ದು ಹಣೆ ಬರ ಎಷ್ಟು ಅಂತ.
ಹಣೆ ಬರ ಹಣೆ ಬರ ಹಣೆ ಬರ ಅಲ್ಲ, ಹಣ ಆಲ್ದ ಮರ ಬೇರೆ ಬೆಳ್ಳಿ ಬೆಳಿಲಿಕ್ಕೆ ಬಿಡ್ಲಿಲ್ಲ.
ಅಲ್ಲ, ಆಲ್ದ ಮರ
ಹಾಗಂತ ನಿನಗೆ ಅನುಕೂಲರಾಗಿ ಯಾರ್ಯಾರು ಇದ್ದಾರೋ ಅವರಿಗೆಲ್ಲ ಸ್ವಲ್ಪ ಸ್ವಲ್ಪ ಅನುಕೂಲ ಮಾಡಿಕೊಟ್ಟಿದ್ಯಂತೆ.
ಆ ಬಳ್ಳಿ ಹಿಡಿದು ನೇತಾಡ್ತಾ ಇದ್ದಾರೆ ಅವರು.
ತಡಾಗಿ ಗೊತ್ತಾಯ್ತು.
ನೂರಕ್ಕೂ ನೂರು ಹೌದು, ದೊಡ್ಡ ಫಲಾನುಭವಿಯೇ ನಾನು.
ಹಾ,
ಸಣ್ಣ ಫಲಾನುಭವಿಯೇ ನಾನು.
ಆದ್ರೆ ಇನ್ನು ಮುಂದೆ ನಿನ್ನ ಹಾರಾಟ ಹೋರಾಟ ಚೀರಾಟ ಏನು ನಡೆಯುವುದಿಲ್ಲ. ಯಾಕೆ?
ಅದು ನಾನು ಹೇಳ್ಬೇಕಾದದ್ದಲ್ಲ.
ಈಗ ನಾವು ಹೇಳ್ಬೇಕಂತಲ್ಲ.
ಎಲ್ಲರೂ ಹೇಳುವ ಹಾಗಾಯ್ತು. ಹೌದಾ, ಪರಿಸ್ಥಿತಿ ಹೇಗೆ ನೋಡು. ಯಾಕೆ ಗೊತ್ತಾ? ಚಂದ್ರಮುಖಿ ಎದುರು ಸೂರ್ಯ ಸಖಿ ಬಂದಾಯಿತು. ಸ್ವಂತ ಬೆಳಕಿರುವುದು ಸೂರ್ಯನಿಗೆ ಹೊರತು ಚಂದ್ರನಿಗೆ ಅಲ್ವೇ ಅಲ್ಲ. ಸ್ವಲ್ಪ ಮುಂದೆ ಬಾ, ವಯ್ಯಾರ ಬೇಡ. ಉಗ್ರ ನರಸಿಂಹನ ಎದುರು ಹನುಮಂತನ ಪ್ರತಿಷ್ಠಾಪನೆ ಮಾಡಿದ್ದು ಯಾಕೆ ಗೊತ್ತಾ?
ಭಕ್ತಿ ಭಕ್ತಿ.
ಏ, ಏ, ತಮ್ಮ, ತಮ್ಮ, ಅದು, ಅದು,
ಮನೋಜವಂ ಮಾರುತಲೇಕಂ ಜಿತೇಂದ್ರಿಯಂ ಬುದ್ಧಿಮತಾಂ ವಾತಾತ್ಮಜಂ
ಮಂತ್ರ ಹೇಳ್ತೇನೆ, ತಮ್ಮ ಆರಿಸ್ಕೊಡಿ. ಏ
ಗೊತ್ತಾಯ್ತಲ್ಲ, ನಿಮ್ಮ ಮಾತು ಕೇಳುವ ಮಕ್ಕಳು ಕೇಳುವುದಿಲ್ಲ. ಹಣೆ ಬರಕ್ಕೆ.
ಭಕ್ತಿ ಕಡೆಗೆ ಮೊದಲು ಬಟ್ಲು ಹಿಡ್ಕೋ. ಈಗ ನೋಡುವ, ನಿಮ್ಮ ಮಾತು ಕೇಳ್ತಾರ ನೋಡುವ ಬಿಸಾಡ್ತೆ.
ಕೊರ್ಲಿ ಇಂಚು ಕೊರ್ಲಿ ನೋಡ.
ಆ, ಅಲ್ಲ, ಬಿಸಾಡಿದ್ ಯಾರು ಅನ್ನೋದ್ರ ಮೇಲೆ.
ಹಾ, ಯಾರು ಮಾತು ಹೇಳಿದ?
ಯಾಕೆ? ನರಸಿಂಹನ ಪ್ರತಾಪ ಸ್ವಲ್ಪ ತಣ್ಣಗಿರಲಿ ಎಂಬ ಕಾರಣಕ್ಕಾಗಿ ಹನುಮಂತನ ಪ್ರತಿಷ್ಠಾಪನೆ ಮಾಡಿದ್ದು. ಏ ನಮಗ್ ಕಲಿಸ್ತೀಯಾ? ಉಳಿದ ಎಲ್ರಿಗೂ ಕಲಿಸುವಂತ ನಿನಗ್ ಕಲಿಸುವವರು ಯಾರಿದ್ದಾರೆ ಯಾರಿದ್ದಾರೆ ಹುಡುಕ್ತಾ ಇದ್ದೆ. ಅಂತೂ ಕೊನೆಗೆ ಸಿಕ್ಕವಳು ಯಾರು ಅಂತ ಕೇಳಿದ್ರೆ ಅವಳೇ ಸೂರ್ಯ ಸಖಿ. ಏನ್ ಅವಳನ್ನು ಹಗುರ ಮಾಡೋದು ಬೇಡ, ಅವಳೇನು ಕಡಿಮೆ ಅವಳು ಅಂತ ತಿಳ್ಕೊಳ್ಬೇಡ. ಸದ್ದಿಲ್ಲದೆ ಆ ಮದ್ದರಿವ ಸಾಮರ್ಥ್ಯ ಅರಿದಿಲ್ಲ, ಸಾಮರ್ಥ್ಯ ಇದ್ದದ್ದು ಯಾರಿಗೆ ಕೇಳಿದ್ರೆ ಅವಳಿಗೆ ಮಾತ್ರ. ನೋಡು, ಇನ್ನು ಮುಂದೆ ಅವಳು ಹೇಳಿದಾಗ ಕೇಳ್ಕೊಂಡಿದ್ರೆ ಇನ್ನು ಕೆಲವು ವರ್ಷ ಇಲ್ಲಿಯೇ ಇರ್ಬೋದು.
ಇಲ್ಲ ನೋಡಿ ಹೋಗು.
ಎಸಗಿಟ್ಟವನ.
ಇಷ್ಟು ಹೇಳಿಸಿಕೊಳ್ಳೋದಕ್ಕಿಂತ ನಾನಾಗಲೇ ಇಟ್ಟು ಬಿಡಬೇಕಿತ್ತು.
ಅಯ್ಯೋ ಅಯ್ಯೋ ಅಯ್ಯೋ.
ಒಂಜಿ ಕ್ಲಾಪ್ ಕ್ಲಾಪ್ ಕ್ಲಾಪ್.